ಅವರು ಏನೋ ಮಾಡಿದ್ರೆ ತುಂಬಾ ಡೀಟೇಲ್ಡ್ ಕೆಲಸ ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು ನನ್ಗೆ ಅವ್ರ ಜೊತೆ ವರ್ಕ್ ಮಾಡಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ತು ಕಮ್ಯುನಿಟಿ ಟು ಚೆಕ್ ಪೋಸ್ಟ್ ನಲ್ಲಿ ಆದಷ್ಟು ಬೇಗ ಬಿಡುಗಡೆ ಆಗುತ್ತೆ ಅಂತ ಅನ್ಕೋತೀನಿ ಏಪ್ರಿಲ್ ನಲ್ಲಿ ಇವತ್ತು ಹೇಳ್ತಿದ್ದಾರೆ ಡೀಟೇಲ್ಡ್ ಆಗಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ ಡಾಕ್ಯುಮೆಂಟ್ರಿ ಆಕ್ಚುಲಿ ಇಸ್ ಫಾರ್ಮ್ ಅದಕ್ಕೆ ತುಂಬಾ ಟು ನೋ ಕಲೆಕ್ಟ್ ಇವೆಂಟ್ಸ್ ಅದಕ್ಕೆ ಒಂದು ಪ್ಯಾಟರ್ನ್ ಆಫ್ ಫಿಲ್ಮ್ ಮೇಕಿಂಗ್ ಇದೆ ತುಂಬ ದಿವಸದ ನಂತರ ಐ ಕನ್ನಡ ಡಾಕ್ಯುಮೆಂಟ್ರಿ ನಾನು ನೋಡ್ತಾ ಇದ್ದೀನಿ ಎಸ್ಪೆಷಲಿ ಈ ತರ ಒಂದು ಸಬ್ಜೆಕ್ಟ್ ತಗೊಂಡ್ ಮಾಡಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಖಂಡಿತ ಒಂದು ಅವೇರ್ನೆಸ್ ಬೆಳಿಬಹುದು ಇದರಿಂದ ಬಿಕಾಸ್ ನಾವು ವಿ ವಾಚ್ ಎಂಟರ್ಟೈನ್ಮೆಂಟ್ ಬೇಸ್ಡ್ ಪ್ರೋಗ್ರಾಮ್ಸ್ ಮ್ಯೂಸಿಕ್ ಬೇಸ್ಡ್ ಪ್ರೋಗ್ರಾಮ್ಸ್ ಅ ಕಮರ್ಷಿಯಲ್ ಫಿಲ್ ಡಿರೆಕ್ಟರ್ ಈ ತರ ಟೈಮ್ ತಗೊಂಡ್ ಐ ತಿಂಗ್ ಒಂದು ಸೋಷಿಯಲ್ ಕಾಸ್ಗೆ ಒಂದು ಮಾಡಿದ್ದಾರೆ ಅಂದ್ರೆ Uh, congratulations to the entire team. And the Hela Keshta Pratini, Sujata Mam, she's a producer. Yes, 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 yes. And uh, manjana sir. So, congratulations to the entire team. And kind uh, of COVID has affected all of us in many ways. um We've lost friends, family members, people we know. And psychologically, the effects are still there. I believe that it uh, started with a um, lot of you know confusion, Adnantra, Bhaya. Adinantra, I think one realisation about health. I think until COVID now like we were like ambitious and okay, you know, you know one you know, whatever it is, we have to achieve something financially ugly, you know. Uh, but I think now especially after COVID, we have really given health a priority, which should have been the Munchene, but especially after COVID, I think everybody has realized that health is your wealth, health is number one priority, family is number one priority. ಅಂಡ್ ಈ ತರ ಒಂದು ಒಂದು ಡಾಕ್ಯುಮೆಂಟ್ರಿ ನೋಡಿದಾಗ ಖಂಡಿತ ವಿಲ್ ಫಾರ್ ವಟ್ ಎವರ್ ಗಾಡ್ ಹ್ಯಾಸ್ ಗಿವೆ ಅಸ್ ಲೈಕ್ ವರ್ಕಿಂಗ್ ಆರ್ಮ್ಸ್ ಲೆಗ್ಸ್ ಯು ನೋ ದ್ ಐ ಮೇಬಲ್ ಟು ಸಿ ಪ್ರತಿಯೊಂದಕ್ಕೆ ವೆರಿ ವೆರಿ ಇಂಟ್ರೆಸ್ಟಿಂಗ್ ಅಂಡ್ ಅವೇರ್ನೆಸ್ ಬಿಲ್ಡಿಂಗ್ ಡಾಕ್ಯುಮೆಂಟ್ರಿ ಖಂಡಿತ ಎಲ್ಲರೂ ಇದನ್ನ ನೋಡಿ ಇದನ್ನ ಶೇರ್ ಮಾಡಿ ಥ್ಯಾಂಕ್ ಯು ಇವತ್ತು ನನಗೆ ಕರೆದಕ್ಕೆ ಬಿಕಾಸ್ ನನಗೆ ಕೂಡ ಒಂದು ಇನ್ಫರ್ಮೇಶನ್ ಸಿಕ್ತು ಇದ್ರ ಬಗ್ಗೆ ಕೋವಿಡ್ ಸೈಡ್ ಎಫೆಕ್ಟ್ಸ್ ತುಂಬಾ ಜನ ಹೇಳ್ತಾರೆ ವ್ಯಾಕ್ಸಿನೇಷನ್ ಹೆಲ್ಪ್ ಅದರ್ಸ್ ಬಂದಾಗ ಖಂಡಿತ ಅವೇರ್ನೆಸ್ಪ್ರೆಡ್ ಮಾಡಬೇಕು ಎಲ್ಲರೂ ಎವ್ರಿಬಡಿ ಶುಡ್ ಟೇಕ್ ಆಫ್ ದೇರ್ ಹೆಲ್ತ್ ಆ್ಯಂಡ್ ಎಸ್ಪೆಷಲಿ ಮೆಂಟಲ್ ಹೆಲ್ತ್ ಕೂಡ ಫ್ರಮ್ ದೇರ್ ಯು ನೋ ಮೆನಿಂಗ್ ಐಕ್ಟರ್ ಆ್ಯಂಡ್ ಸ್ಟ್ರೆಸ್ಸಿಂದ ತುಂಬ ಥಿಂಗ್ಸ್ ಯು ನೋ ಬಿಕಾಸ್ ಅಲ್ ಆರ್ ಆಫ್ ಇಶ್ಯೂಸ್ ಫು ಅವರ್ ಬಾಡೀಸ್ ಥ್ರೂ ಸ್ಟ್ರೆಸ್ ಆ್ಯಂಡ್ ಐ ಥಿಂಕ್ ಮೆಂಟಲ್ ಹೆಲ್ತ್ ಇಸ್ ಸಮಥಿಂಗ್ ದಟ್ ಈಗ ಸ್ವಲ್ಪ ಅದು ಬಗ್ಗೆ ಅವೇರ್ನೆಸ್ ಬೆಳೀತಾ ಇದೆ ಬಟ್ ಎಸ್ಪೆಷಲಿ ಫಾರ್ ವೆಮೆನ್ ಐ ಥಿಂಕ್ ಮಲ್ಟಿ ಟಾಸ್ಕಿಂಗ್ ಟೇಕಿಂಗ್ ಕೇರ್ ಆಫ್ ದ ಫ್ಯಾಮ್ಲಿ ಹಲವಾರು ಕೆಲಸಗಳು ಮಾಡಿ ವಿ ಆರ್ ನಾಟ್ ರಿಯಲಿ ಟೇಕಿಂಗ್ ಕೇರ್ ಆಫ್ ಅವರ್ ಸೆಲ್ಸ್ ಎಲ್ಲೋ ಎಲ್ಲ ಮಾಡಬೇಕು ಅಂತ ಒಂದು ನಮ್ಮ ಮೈಂಡಲ್ಲಿ ಇರುತ್ತೆ ಬಟ್ ನಾವು ವಿಶುಡ್ ಸ್ಲೋ ಡೌನ್ ಆ್ಯಂಡ್ ಆ್ಯಕ್ಚುಲಿ ಜಸ್ಟ್ ಟೇಕ್ ಕೇರ್ ಆಫ್ ಅವರ್ ಸೆಲ್ಸ್ ಫಸ್ಟ್ ಆ್ಯಂಡ್ ದೆನ್ ವಿನ್ ಟೇಕ್ ಕೇರ್ ಆಫ್ ಅದರ್ಸ್ ಅಂತ ನನಗೆ ಅನಿಸುತ್ತೆ ಗೋಪಾಲ್ ಕೃಷ್ಣ ಸರ್ಗೆ ತುಂಬ ಯಾಕಂದ್ರೆ ಇವಾಗ ನಮ್ಮಣ್ಣ ನಮ್ಮತ್ತಿಗೆ ತುಂಬಾ ಹ್ಯಾಪಿ ಆಗಿದ್ದಾರೆ ಫಸ್ಟ್ ಆಫ್ ಆಲ್ ಅದು ಏನಕ್ಕೆ ಬಂದಿರೋದ್ರೆ ಬಿಕಾಸ್ ಆಫ್ ದ ಸೆಕೆಂಡ್ ಲೈಫ್ ಟು ಗೋಪಾಲ್ ಕೃಷ್ಣ ನಾವು ಇವಾಗ ನಡೀತಾ ಇದ್ರು ಎಲ್ಲ ಪಾರ್ಕಿಂಗ್ ಒಬ್ಬರೇ ಹೋಗ್ತಾರೋ ಒಬ್ಬರೇ ಕೆಲಸ ಮಾಡ್ಕೊತಾರ ಬಟ್ ಬಟ್ ಚೆನ್ನಾಗಿದ್ದಾರೆ ನನ್ಗಂತ ತುಂಬಾ ತುಂಬಾ ಖುಷಿ ಆಯ್ತು ನಾನು ಇವಾಗ ನಾನ್ ಇವಾಗ ಒಂದ್ ದೇವರೇ ತರ ಅವ್ರ ನೀವು ಏನು ಕಷ್ಟ ಇದೆ ಮೇರೆ ಅವ್ರ ಸಪೋರ್ಟ್ ಕೊಟ್ಟರು ಅದು ತುಂಬಾ ಇತ್ತು ಬಟ್ ಇನ್ನೊಂದ್ ಏನಂದ್ರೆ ನನ್ಗೊಂತರ ಅಚೀವ್ಮೆಂಟ್ ತರ ಆಗಿದೆ ಯಾಕಂದ್ರೆ ಟೂ ಇಯರ್ಸ್ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿದೆ ನಾನಂತೂ ಒಬ್ರೆ ನನ್ಕಂತೂ ಯಾರು ಸಪೋರ್ಟ್ ಕೊಟ್ಟಿಲ್ಲ ಫಸ್ಟ್ ಆಫ್ ಆಲ್ ನಮ್ಮ ತಂದೆ ತಾಯಿ ದೇ ಆರ್ ಗೆಟಿಂಗ್ ಓಲ್ಡ್ ಏಟ್ ಇಯರ್ಸ್ ಇದ್ದಾರೆ ಬಟ್ ಅವ್ರೇನಂದ್ರೆ ನನ್ನ ಕೈಯಲ್ಲಿ ಆಗಲ್ಲ ನೀವೇ ನೋಡ್ಕೊಂಡ್ರೆ ಸರಿ ಅಂತ ನಾನು ಅನಂತಪುರದಿಂದ ಬಂದೆ ಆ ಟೈಮ್ ನಮ್ಮ ಹತ್ರ ಇಪ್ಪತ್ತೈದು ಸಾವಿರ ಇರ್ತದೆ ಆ ಇಪ್ಪತ್ತೈದು ಸಾವಿರ ನಾನು ಹೆಂಗ್ ಕಷ್ಟಪಟ್ಟಿದ್ದು ಅವರು ಇವ್ರ ಹತ್ರ ಕೈ ಸಾರ್ತಿ ದುಡ್ಡು ತಗೊಳ್ಳಿ ಏನೋ ವೆಂಟಿಲೇಟರ್ದೆಲ್ಲ ಎಲ್ಲ ಅಂದ್ರೆ ಉಸಿರಾಟ ಆಡೋದು ತೊಂದರದೆಲ್ಲ ಕ್ಲೀನ್ ಮಾಡ್ಕೊಂಡಿದೆ ಆಮೇಲೆ ಗೋಪಾಲಕೃಷ್ಣ ಅವರು ಒಂದು ಸೆಕೆಂಡ್ ಲೈಕ್ ಕೊಟ್ಟಿದ್ದಾರೆ ನಾನು ಇವ್ರನ್ನು ಮರ್ಕೊಂಡು ಹೋಗಲ್ಲ ನಾನು ಲೈಕ್ ಬಟ್ ನನ್ಗಂತೂ ಇವತ್ತು ತುಂಬಾ ಹ್ಯಾಪಿ ಆಗೈತೆ ನಿಮ್ಮ ಎಲ್ಲರ ಮುಂದೆ ಮಾತಾಡ್ತಾ ಇದ್ದ ನಾನು ಅನ್ಕೊತಾ ಇದ್ದೆ ಯಾವಾಗ ಅಂದ್ರೆ ನಾವು ಅನ್ನೊಂದು ಒಂದು ದೊಡ್ಡ ಇಸ್ಟ್ರಿ ಎಲ್ಲಾರ್ಗೂ ಗೊತ್ತಾಗ್ಬೇಕು ಅಂತರ ಬಟ್ ಆ ಟೈಮ್ ಆಟೋಮೆಟಿಕ್ ಆಗಿ ಆ ದೇವರೇ ದಾರಿ ತೋರಿಸಿದ್ದಾರೆ ಅದೊಂದು ನಮ್ಗೆ ತುಂಬ ತುಂಬ ಇಷ್ಟ ಎಲ್ಲರಿಗೂ ನಮಸ್ಕಾರ ಇವತ್ತು ಡಾಕ್ಯುಮೆಂಟರಿ ಮೂವಿ ನೋಡಿ ಹಳೇದೆಲ್ಲ ನೆನಪು ಬಂತು ಅಂತ ನನಗೆ ಅನಿಸ್ತು ಡೇ ಒನ್ ಕೋವಿಡ್ ಸ್ಟಾರ್ಟ್ ಆದಾಗ ಫುಲ್ ಕ್ಯಾರಿಯಿಂಗ್ ಅಲ್ಲಿದ್ದೆ ನನ್ನ ಮೊಬೈಲಲ್ಲಿ ಒಂದು ಮೆಸೇಜ್ ಬಂದು ಕೂಡ ಅವ್ರಿಗೇನಾದರೂ ಆಗಿರ್ಬೋದು ಆ್ಯಕ್ಚುಲಿ ನಂಗೆ ಯಾರು ಹೇಳಿಲ್ಲ ಅವರು ಈ ಥರ ವೆಂಟಿಲೇಟರ್ಗೆ ಹೋಗಿದ್ದಾರೆ ಅಂತ ಕೂಡ ಹೇಳಿಲ್ಲ ಬಟ್ ಗೊತ್ತಾಯಿತು ಗೊತ್ತಾದ ಮೇಲೆ ಎವ್ರಿ ಡೇ ಒಂದು ಮೆಸೇಜು ಒಂದು ಫೋನ್ ರಿಂಗ್ ಆದರೂ ಏನಾದ್ರು ಬ್ಯಾಡ್ ನ್ಯೂಸ್ ಕೇಳ್ಬೇಕಾ ಏನಪ್ಪ ನನ್ನ ಲೈಫ್ ಹಿಂಗಾಗೋಯ್ತು ನಮ್ ಡ್ಯಾಡಿ ನಾ ಕಳ್ಕೊಂಡು ನಾನಿ ಫಿಫ್ಟೀನ್ ಡೇಸ್ ಆಯ್ತು ಕೋವಿಡ್ ಇಂದಾನೆ ಮತ್ತೆ ಮೇಲೆ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಎರಡು ಹೋಯ್ತು ಅಂತ ಫೀಲಿಂಗ್ ಬಂತು ನನ್ಗೆ ಬಂದಿದ ತಕ್ಷಣ ಆಮೇಲೆ ಕೋಮಾಗ ಹೋದ್ರು ಸಿಕ್ಸ್ಟಿ ಡೇಸ್ ಆದ್ಮೇಲೆ ಇಂದ ಬಂದ್ಮೇಲೆ ಅವರು ಒಂದ್ ನೋಟ ನೋಡಿದ್ರು ಅದೇ ಆ ನೋಟದ ನಂಗ್ ಅನಿಸ್ತು ನನ್ಗೋಸ್ಕರ ಮತ್ತೆ ಹುಟ್ಟಿರ್ಬೋದು ನಮ್ಮ ಹಸ್ಬೆಂಡ್ ಅಂತ ಇವತ್ತಿಗೂ ನಾನು ಐ ಕಾಂಟೆಕ್ಟ್ ನನ್ ಮದ್ಯಲ್ಲ ಫಸ್ಟ್ ಡೇ ನೋಡ್ಕೊಂಡ್ ಬಂದೆ ಬಂದ್ಮೇಲೆ ಹಾಗೆ ನಡೀತು ಡಿಸ್ಚಾರ್ಜ್ ಸ್ವಲ್ಪ ದಿನ ಐಸು ಇಂದ ನಾರ್ಮಲ್ ವಾರ್ಡ್ ಶಿಫ್ಟ್ ಮಾಡಿದ್ರು ಅಲ್ಲಿಂದ ಮತ್ತೆ ನಾವು ಮನೆಗೆ ಡಿಸ್ಚಾರ್ಜ್ ಮಾಡಿದ್ರು ಡಿಸ್ಚಾರ್ಜ್ ಮಾಡಿದ್ಮೇಲೆ ಮೇಲೆ ಈ ವೆಂಟ್ ಪೈಪ್ ಮೆಂಟಾಗಿ ಬ್ರೀತಿಂಗ್ ಪ್ರಾಬ್ಲಮ್ ಆಗಿಬಿಟ್ಟು ಉಸಿರಾಡೋಕ್ಕೆ ತುಂಬ ತೊಂದರೆ ಆಗ್ತಿತ್ತು ಆಮೇಲಿಂದ ಹಾಗೆ ಬೆಂಗ್ಳೂರಿಗೆ ಬಂದು ಅದು ಆಪ್ರೇಷನ್ ಮಾಡಿ ಸ್ವಲ್ಪ ತಿಂಗಳುಗಳ ಗ್ಯಾಪ್ ಬಂದಮೇಲೆ ಇನ್ನು ಕೈ ಕಾಲು ಎರಡು ಸ್ಟಕ್ ಆಗೋಗಿತ್ತು ಎಕ್ಸ್ಟ್ರಾ ಬೋನ್ ಬೆಳೆದು ಆ ಟೈಮಲ್ಲಿ ಆಲ್ಮೋಸ್ಟ್ ತುಂಬ ದುಡ್ಡು ಕಳ್ಕೊಂಡ್ಬಿಟ್ಟಿದ್ವಿ ತುಂಬ ಕಡೆ ಗೂಗಲ್ ಸರ್ಚ್ ಮಾಡಿದ್ವಿ ಗೊತ್ತಿರೋರ್ನೆಲ್ಲಾನು ಕಾಂಟ್ಯಾಕ್ಟ್ ಮಾಡಿದ್ವಿ ಆಮೇಲೆ ಗೋಪಾಲಕೃಷ್ಣ ಸರ್ ಈ ಥರ ಇದ್ದಾರೆ ಅಂತ ಒಬ್ರು ಹೇಳಿದ್ಮೇಲೆ ಅವ್ರಿಗೆ ಸಜೆಷನ್ ಮಾಡಿ ಎಲ್ಲ ರಿಪೋರ್ಟ್ಸ್ ಎಲ್ಲ ತೊಗೊಂಡೋಗಿ ತೋರಿಸಿದ್ವಿ ಸುಮಾರು ಜನ ಏನು ಹೇಳಿದ್ರು ಈ ಆಪ್ರೇಷನ್ ಮಾಡಿದ್ರೆ ಪ್ಯಾರಾಲಿಸಿಸ್ ಬರ್ಬೋದು ಅಂತ ಹೇಳಿದ್ರು ಸ್ವಲ್ಪ ಜನ ಮಾಡೋಕೆ ಆಗಲ್ಲ ಅಂತ ಸ್ವಲ್ಪ ಜನ ಹೇಳಿದ್ರು ಬಟ್ ಗೋಪಾಲಕೃಷ್ಣ ಸರ್ ಒಂದ್ ಸ್ಟೆಪ್ ಮುಂದೆ ಹಾಕಿ ಇಲ್ಲ ಮಾಡೋಣ ಏನು ಆಗೋದಿಲ್ಲ ತೊಂದರೆ ಅಂತ ಹೇಳಿ ಧೈರ್ಯ ಮಾಡಿ ನಮ್ಗೂ ಧೈರ್ಯ ಕೊಟ್ಟು ಆಪ್ರೇಷನ್ ಮಾಡಿದ್ರು ನಮ್ ದೇವ್ರೇ ಬಂದ್ ಕಾಪಾಡ್ತಾರೆ ಅಂತಲ್ಲ ಮನುಷ್ಯ ರೂಪದಲ್ಲಿ ದೇವ್ರ ಬಂದ್ ಕಾಪಾಡಿದ್ದಾರೆ ಅಂದ್ರೆ ಡೇ ಒನ್ ಆಫ್ ಕೋವಿಡ್ ಇಂದೂ ಟಿಲ್ ಟುಡೇ ವರ್ಗು ಡಾಕ್ಟರ್ಸ್ ಅಂತ ನಾನು ಹೇಳ್ತೀನಿ ಅದಕ್ಕೆ ತುಂಬಾ ಖುಷಿ ಪಡ್ತೀನಿ ನಾನು ಇವತ್ತು ಕೂಡ ನಮ್ಮ ಕಣ್ಣು ಕಾಣಿಸಿ ನಮಗ್ ಸೆಕೆಂಡ್ ಜೀವ ಕೊಡ್ತಿದಾರೆ ಅಂದ್ರೆ ಡಾಕ್ಟರ್ಸ್ ಅಂತ ಹೇಳ್ತೀನಿ ಆ ಒಂದು ಆಪ್ರೇಷನ್ ನನಗೆ ಟೂ ಡೇಸ್ ಅಷ್ಟೇ ಬಟ್ ನನ್ ಸಾಯೋ ಗಂಟ ನಂಗೆ ಹ್ಯಾಪಿನೆಸ್ ಸಿಕ್ಕಿದೆ ಆ ಟೂ ಡೇಸ್ ಅಲ್ಲೇ ನಾನು ತುಂಬಾ ಸ್ಟ್ರಗಲ್ ಆಗಿದ್ದು ಎರಡ್ ತಿಂಗಳು ಪಟ್ಟೆ ಒಂದ್ ಎರಡು ವರ್ಷ ಪಟ್ಟೆ ಬಟ್ ಈಗ ಸುಮಾರು ವರ್ಷಗಳ ಕಾಲ ನನ್ನ ನ ನಾನು ಇವತ್ತು ನೋಡ್ಕೊಂತ ಇದ್ದೀನಿ ನಮ್ ನಾರ್ಮಲ್ ಪರ್ಸನ್ ಆಗಿ ತಿರ್ಗಾಡ್ತಾ ಇದ್ದೀನಿ ತುಂಬಾ ಸಂತೋಷ ಆಗುತ್ತೆ ನನಗೆ ಇವತ್ತು ನಾನು ಎಲ್ರ ಜೊತೆ ವಿತ್ ಫ್ಯಾಮಿಲಿ ಹೋಗ್ತಾ ಓಡಾಡ್ತಿದ್ದೀನಿ ಅಂತ ಹೇಳ್ಕೊಳಕ್ಕೆ ಪ ಅವ್ರಿಗೆ ಕೈಸ್ ಪ್ರಕ್ಕ ಅದು ಯಾರು ಒಂದ್ ಸ್ಟೆಪ್ ಮುಂದೆ ಹಾಕಿರ್ಲಿಲ್ಲ ಅಂದ್ರೆ ನಾನ್ ಮನೇಲೆ ಇರ್ಬೇಕಾಗಿತ್ತು ಆಕ್ಚುಲಿ ಇವ್ರು ಕೋವಿಡ್ ಟೈಮ್ ನಾರ್ಮಲ್ ಆಸ್ಪಿಟಲ್ ಎಲ್ಲ ಇದೆ ಆ ಇಂಜೆಕ್ಷನ್ಸ್ ಆ ಆಪರೇಷನ್ ಇಂದ ಫುಲ್ ಕುಕ್ಕೋಗ್ಬಿಟ್ಟಿದ್ರು ಏನ್ ತೀಗೇ ನಂಗೆ ಇಷ್ಟು ವಿಷ ಕೊಟ್ಬಿಡು ಸಾಯಿ ಸತ್ತೋಗ್ತೀನಿ ಅಂತ ಸುಮಾರ್ ಸರಿ ಹೇಳಿದ್ರು ನಾವು ಡೈಲಿ ಹೋದಾಗೆಲ್ಲ ಅವ್ರ ಒಂದು ಮೊರಕ್ ಸ್ಟೋರಿ ಹೇಳಿ ಅವ್ರ ಕಾಲ್ ಕೈ ಇಲ್ಲ ಅವ್ರು ಈ ತರ ಮಾಡಿದ್ರು ಹಿಂಗ್ ಮಾಡುದ್ರೆ ಒಂದೊಂದ್ ಒಂದೊಂದಾಗೆ ಹೇಳ್ತಾ ಇದ್ವಿ బట్ ఇవత్తు అవరే ఒబ్బరు మారడం లాగిదారు అంట నా అంత అనుకుంటా ఇది థాంక్యూ గోపాల్ అక్క థాంక్స్ అండి ఇక్కడంత వచ్చినందుకు మెయిన్ వచ్చి ఫస్ట్ ఆఫ్ ఆల్ థాంక్స్ వచ్చి అనంతపూర్లో ఆర్డర్ హాస్పిటల్ మోర్ దెన్ డేస్లో కొంత వెంటిలేటర్

Uh, we think that uh, this is the uh, last I know that i see seen uh, i uh, my uh, uh, my future in the after that I will for uh, that uh, uh, they done the they uh, government. So they done the surgery so that's uh, two months I'm taking the patients finally uh, I cannot able to uh, uh, sustain properly because my elbow uh, and uh, it was made. So, again, Mr. Gopal has given the chance. So, how he done the operations with, uh, uh, with the pure heart, uh, with um, what I suppose to say that uh, he given the chance to me. None of the operation, doctors uh, the also, they never give me hope, the hope given only Gopal Krishna. Because mm -hmm. You can appear and there, the Gopal Krishna. Mm -hmm. And, mm -hmm. and moreover, I tell you one thing. This yeah. is your life, only one life. Because wherever go, there will not be, even though now wearing helmet also, if there any mistakes or anything also, most of the people I am mean, from military don't do that. Because I know the value of life. And uh, I personally I, personally, I um, Moreover, I need to say it, uh, thanks to my wife and my brother. With, uh, yeah. my so, so. So, this, uh, again, I say to Sarma and uh, Mr. Director, Mr. Father, this, whatever I'm facing, the issues they make, the documentary film. It is only most of the people, unknown people also, they came to know about uh, what I'm facing for the past uh, six months or one year. They make one documentary movie. Most of the people, unknown known, known, known people also, they came to know that. They, they know the value of life. They make the pictures. Okay. And finally, I'll say to Gopal Krishna, thank you, sir. Thank you so much. <laughs> First of all, we don't get to see so many documentaries in the first place. documentaries that uh, documentary uh, to and on Tanandam's It is made on a common one. It is about the suffering of the patient and the uh, exceptional quality of the doctor. Otherwise, if uh, we we'll just go back to our experiences, the, the documentaries are made on uh, legends. सम वेरी वेरी पर्सनलीटी इवेंट निटर वर्ल्ड वार नोटिंग डॉक्यूमेंट बट दिसन वेरी स्पेशल वर्को First, uh, say uh, uh, all uh, congratulations to the team, uh, Balaji and family. Balaji wanted to survive. He fully cooperated with the medical team. And then, he, when when I heard that uh, the anesthesia was not so complete, I think uh, I can imagine all of us can uh, imagine the pain, amount of pain you would have undergone. our missus. ಐಕ್ ರಾಕ್ ಬಿಹೈಂಡ್ ಐ ವಾಂಟ್ ಚಾಲೆಂಜ್ ಐ ಆಮ್ ಟ್ರೈ ದೀಸ್ After 2025, I am privy and witness to dystrophy cases. There's one muscular dystrophy case and there's another mucodystrophy. Can you help me, please? I know there's no cure. Is there any help in any part of the world? Kindly let me know. Thank you so much. First of all, I would like to thank everyone for making your time and uh, being available for this event and uh, i definitely thank manjunath sir for uh, making time to come to this program amit it's a busy schedule i know how much busy he was in spite of that when i said i am doing some effort in doing this uh, only because of that sir obliged yeah. and then he agreed to come as a chief guest <laughs> i thank, you. thank. thank you very much, sir. as uh, ravi sir told uh, he is going uh, through a um, lot of medical ch challenges in the family. Uh, he had one death in the family a couple of weeks ago, and uh, his brother in law and uh, his wife's uh, younger sister is now struggling with uh, leukodystrophy. So, there are a lot of challenges and uh, turmoil going on in the family. In spite of that, when I requested him, you uh, want I want you to be the chief guest, he agreed and he has come all the way. ಎವ್ರಿಂಗ್ ವಾಸ್ ಫ್ರೀ ಡಿಟರ್ಮೆಂಟ್ಸ್ ನಾವು ಏನೇ ಪ್ರಯತ್ನ ಮಾಡಿ ಒಳ್ಳೆಯ ಉದ್ದೇಶದಿಂದ ಮಾಡ್ಬೇಕಂದಾಗಲೂ ಒಳ್ಳೆ ಫಲಿತ ಸಿಗ್ಬೇಕಂತ ಇಲ್ಲ ಬಟ್ ಇದು ಎಲ್ಲ ಒಂದ್ ಕಡೆ ಫ್ರೀ ಡಿಟರ್ಮೆಂಟ್ ಇತ್ತು ಡೆಸ್ಟಿನಿಯಸ್ ಬಾಲಾಜಿ ಮಾತಾಡಬೇಕಾದ್ರೆ ಯಾವ ರೀತಿ ನಾವು ಇದೊಂದು ಕೇಸ್ ನ ಎಲ್ಲ ಪಬ್ಲಿಕ್ ಗೆ ಮುಗಿಸ್ಬೋದು ಅಂತ ನಾವು ಪ್ಲಾನ್ ಮಾಡಿದ್ವಿ ಏನೇನೋ ವೇಸ್ ಟ್ರೈ ಮಾಡಿದ್ವಿ ಬಟ್ ಅವ್ರ ಬಾಯಲ್ಲಿ ಒಂದು ಸಡನ್ ಆಗಿ ಬಂತು ಯಾಕೆ ಮೂವಿ ಮಾಡಬಾರ್ದು ಅಂತ ಆ ಮೂಮೆಂಟ್ ಅಲ್ಲಿ ನನಗೆ ಅದೊಂದು ಸ್ವಲ್ಪ ಜೋಕ್ ಅನಿಸ್ತು ನಾವ್ ಎಲ್ಲಿ ಮೂವಿ ಮಾಡೋದು ಇದು ತುಂಬಾ ಕಷ್ಟ ಅಂತ ಹೇಳಿ ಬಟ್ ಅದು ಹೆಂಗೋ ಅದು ಶುರು ಆಯ್ತು ಎವ್ರಿಥಿಂಗ್ ವಾಸ್ ಡಿಸೈಡೆಡ್ಸ್ಟಿ ಸೊ ಎಲ್ಲ ಎವ್ರಿಥಿಂಗ್ ಸ್ಟಾರ್ಟೆಡ್ ಫಾಲಿಂಗ್ ಇನ್ ಪ್ಲೇಸ್ ಒಂದೊಂದಾಗಿ ಒಂದೊಂದಾಗಿ ಇದಾಗ್ಲಿಕ್ಕೆ ಶುರು ಆಯ್ತು ನನ್ನ ಬಾಲಾಜಿ ಅವ್ರ ಫ್ಯಾಮಿಲಿ ಕೇಳಿದೆ ಈ ತರ ನಾವ್ ಮಾಡ್ಬೇಕಂತಿದೀವಿ ನಿಮ್ದು ಕೋಆಪರೇಷನ್ ಬೇಕು ಅಂತ ಅವರು ಹೋಲ್ ಆಟಾಗಿ ಒಪ್ಕೊಂಡು ನಾನು ಎಲ್ಲಿ ಎಲ್ಲಿ ಯಾವತ್ತು ಯಾವತ್ ಒಂದಿನ ಎಲ್ಲೋ ಸ್ಟುಡಿಯೋ ಶೂಟ್ ಇರುತ್ತೆ ಶೂಟ್ ಮಾಡ್ತಾ ಹೋಲ್ ಫ್ಯಾಮಿಲಿ ಬಂದು ಸಪೋರ್ಟ್ ಮಾಡಿದ್ರು ಕಮರ್ಷಿಯಲ್ ಮೂವಿ ಮಾಡ್ತಾ ಇದ್ರು ಇದ್ರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನ್ ಹೇಳ್ಬೇಕು ಅಂದ್ರೆ ಇಲ್ಲಿ ಯಾರು ಒಬ್ರು ಇನ್ಕ್ಲೂಡಿಂಗ್ ಡೈರೆಕ್ಟರ್ ಅಂಡ್ ದ ಆಕ್ಟರ್ ಯಾರೊಬ್ರು ಇದನ್ನ ಒಂದು ಕಮರ್ಷಿಯಲ್ ಇವೆಂಟ್ ಅಂತ ಯೋಚನೆ ಮಾಡ್ಲಿಲ್ಲ ನಾನು ಅವ್ರಿಗೆ ಯಾವುದೇ ರೀತಿ ವಾಟ್ ರಿನಮಿನೇಷನ್ ಕೊಟ್ಟಿಲ್ಲ ನಾನು ಯಾವಾಗ ಸ್ಟೋರಿ ಈ ತರ ಒಂದು ಮಾಡೋಣ ಅಂತ ಹೇಳಿದ್ನೋ ಎಲ್ಲರೂ ಆಗಿ ಬಂದು ಹೆಲ್ಪ್ ಅಂಡ್ ಮಾಡಿದ್ವಿ ನಾವು ಈ ಸ್ಟೋರಿ ಮಾಡಿ ನಮ್ ಪ್ಲಾನ್ ಬೇರೆ ತರ ಇತ್ತು ಅದನ್ನ ಬೇರೆ ತರ ಹೆಂಗ್ ತರ್ಬೇಕಂತ ಇತ್ತು ಬಟ್ ಆ ಟೈಮ್ ಫಿಲ್ಮ್ ಫೆಸ್ಟಿವಲ್ ಬಂತು ಪರಮೇಶ್ವರ್ ಕೊಡೋಣ ಅಂತೇಳಿ ಏನು ಹೋಪ್ಸ್ ಇರಲಿಲ್ಲ ನಮಗೆ ಆದ್ರೂ ಕೊಡೋಣ ಅಂತ ಕೊಟ್ವಿ ಅಂಡ್ ಫಾರ್ಚುನೇಟ್ಲಿ ಅದು ಬೆಸ್ಟ್ ಡಾಕ್ಯುಮೆಂಟರಿ ಅವಾರ್ಡ್ ಕೂಡ ಗೆದ್ಕೊಳ್ತು ಅವಾಗ ನಮ್ಗೆ ಒಂದ್ ಸ್ವಲ್ಪ ಇದರಲ್ಲಿ ವಿ ಸಮಿಂಗ್ ಟೇಕ್ ಇಟ್ ಫರ್ದರ್ ಅಂತ ಬಟ್ ದೇರ್ ಚಾಲೆಂಜಸ್ ಒಂದು ಸರ್ಜರಿ ಮಾಡದೆ ನಾಳೆಗೆ ಪೇಶೆಂಟ್ ಓಡಾಡಿದ್ರು ಅಲ್ಲಿ ಸಕ್ಸಸ್ ಎಂಡ್ ಆಗಲಿಲ್ಲ ಐ ಥಿಂಕ್ ನಾವು ಈವನ್ ಏನೇ ಒಂದು ಕೇಸ್ ಸ್ಟಡಿ ಕೇಸ್ಟಿನ ಪ್ರೂವ್ ಮಾಡಬೇಕಂದ್ರೆ ಸಕ್ಸಸ್ಫುಲ್ ಅಂದ್ರೆ ಒನ್ ಅಂಡ್ ಆಫ್ ಇಯರ್ ಫಾಲೋ ಅಪ್ ಇರಬೇಕು ಸೊ ನಾವು ಡೆಫಿನೆಟ್ಲಿ ಒನ್ ಹಾಫ್ ಇಯರ್ ಫಾಲೋ ಅಪ್ ಮಾಡಿದ್ವಿ ಒನ್ ಅಂಡ್ ಆಫ್ ಇಯರ್ ಅಲ್ಲಿ ಒಂದು ಕಾಂಪ್ಲಿಕೇಶನ್ ಬರಲಿಲ್ಲ ದೇರ್ ವಾಸ್ ಪಾಸಿಬಿಲಿಟಿದಾಗ ಒಂದು ಕಾಂಪ್ಲಿಕೇಶನ್ ಬಂದಿದ್ರೆ ಇನ್ನೊಂದು ಸರ್ಜರಿ ಮಾಡಬೇಕಾಗಿತ್ತು ಒಂದು ಎರಡನೇದು ಏನಾದರೂ ಕಾಂಪ್ಲಿಕೇಶನ್ ಆಗಿದ್ರೆ ಈಗ ಏನಿದೆ ಅದಕ್ಕಿಂತ ವರ್ಸ್ ಆಗ್ಬೋದಿತ್ತು ಕಂಡೀಷನ್ ಅಂಡ್ ಒಂದು ನಿಜ ನಾನು ಬಹುಶಃ ಫ್ಯಾಮಿಲಿಯಿಂದ ಮುಚ್ಚಿಟ್ಟಿದ್ದೇನು ಅಂದ್ರೆ ಮೂರ್ ಆಪರೇಷನ್ ಒಂದೇ ಸಲ ಮಾಡೋದ್ರಲ್ಲಿ ತುಂಬಾ ರಿಸ್ಕ್ ಇತ್ತು ಅದನ್ನ ನಾನು ಮೂವಿಲಿ ಕೂಡ ಮೆನ್ಷನ್ ಮಾಡಿದ್ದೀನಿ ಅದರಿಂದ ತುಂಬಾ ಸಿವಿಯರ್ ಕಾಂಪ್ಲಿಕೇಶನ್ ಆಗ್ಬೋದಿತ್ತು ಬಟ್ ಅವರ ಫೈನಾನ್ಷಿಯಲ್ ಸಿಚುವೇಶನ್ ಎಲ್ಲ ನೋಡ್ಕೊಂಡು

ಬಟ್ ಡಿಲೇ ಆದ್ರೂ ಪರವಾಗಿಲ್ಲ ಇದೊಂದು ಮೆಸೇಜ್ ಕನ್ವೆ ಆಗ್ಲಿ ನಮ್ಮ ಪ್ರಯತ್ನ ಕಂಪ್ಲೀಟ್ ಮಾಡ್ಬೋಣ ಅಂತ ಹೇಳಿ ಇದು ಕಂಪ್ಲೀಟಾಂಟ್ರಿ ಸೊ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಡಾಕ್ಯುಮೆಂಟರಿಗೆ ನನಗೆ ಸಹಾಯ ಮಾಡಿದಾರೋ ಸಪೋಸ್ ಅವ್ರನ್ನ ಮೆನ್ಷನ್ ಮಾಡಿಲ್ಲ ಅಂದ್ರೂ ನನ್ನ ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ